ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಯನಮಲಪಾಡಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೆದ ತಿರುಮಲ ಅಮಾವಾಸ್ಯೆ ಸಂಭ್ರಮ ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ಗ್ರಾಮದ ಜೈ ಭೀಮ್ ಯುವಕರ ಬಳಗದ ವತಿಯಿಂದ ತಿರುಮಲ ಅಮಾವಾಸ್ಯೆ ಪ್ರಯುಕ್ತ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸ್ವಾಮಿ ದೇವಾಲಯದ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಸ್ವಾಮಿ ದೇವರ ಉತ್ಸವ ವಿದ್ಯುತ್ ದೀಪಗಳಿಂದ ವಿವಿಧ ಪುಷ್ಪಗಳಿಂದ ಅಲಂಕರಿಸಿದ ಬೆಳ್ಳಿ ರಥದಲ್ಲಿ ಪ್ರತಿಷ್ಠಾಪನೆ ಮಾಡಿ ಗ್ರಾಮದಲ್ಲಿ ಎಲ್ಲ ಬೀದಿಗಳ ಮುಖಾಂತರ ಬ್ಯಾಂಡ್ ಬ್ಯಾಂಡ್ಸೆಟ್ ಸದ್ದನೊಂದಿಗೆ ಬಹಳ ವೈಭವವಾಗಿ ಮೆರವಣಿಗೆ ಮಾಡಲಾಯಿತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿದ್ಯುತ್ ದೀಪ ಅಲಂಕಾರ ಮಾಡಲಾಗಿತ್ತು ಸ್ವಾಮಿ ತಮ್ಮ ಮನೆಗಳ ಮುಂದೆ ಬಂದಾಗ ಕಾಯಿ ಕರ್ಪೂರ ಊದ್ಕಟ್ಟಿ ಸಮರ್ಪಿಸಿ ಪುನೀತರಾದರು ಮೆರವಣಿಗೆ ಸಂದರ್ಭದಲ್ಲಿ ಗ್ರಾಮದ ಸೀತಾರಾಮಲು ಕೋಲಾಟ ಕಲಾವಿದರು ಅತ್ಯುತ್ತಮ ಪ್ರದರ್ಶನ ನೀಡಿ ಎಲ್ಲರ ಮನಸ್ಸೋರೆಗೊಂಡರು ಗ್ರಾಮದ ಮುಖಂಡರಾದ ಚಿ ಜಿ ಚಂದ್ರಾರೆಡ್ಡಿರವರು ಮೆರವಣಿಗೆಯಲ್ಲಿ ಭಾಗಿಯಾಗಿ ತಮಟೆ ಬಾರಿಸುವ ಮೂಲಕ ಭಾವೈಕ್ಯತೆ ಮೆರೆದರಲ್ಲದೆ ತಮಟೆ ಸದ್ದಿಗೆ ಡ್ಯಾನ್ಸ್ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು ಮೆರವಣಿಗೆ ಸಂದರ್ಭದಲ್ಲಿ ಕಂಬಾಲಹಳ್ಳಿ ಅರ್ಚಕ ನಾರಾಯಣಸ್ವಾಮಿರವರು ಭಕ್ತಾದಿಗಳಿಂದ ಕಾಯಿ ಕರ್ಪೂರ ಪಡೆದು ಪೂಜೆಯನ್ನು ಸಲ್ಲಿಸಿದರು ಈ ಸಂದರ್ಭದಲ್ಲಿ ಎಲ್ಲ ಸಮುದಾಯದ ಬಾಂಧವರು ಭಾಗವಹಿಸಿದ್ದರು না <muchas>